ಓಂ ಗುರುಭ್ಯೋ ನಮಃ. ಒಂದು ವೇಳೆ ಒಂದು ದಾರಿಯ ಮೇಲೆ ಎದುರು ಬದುರಿಗೆ ಎರಡು ಹೊಲಗಳಿರುತ್ತೆ. ಒಂದು ಬದಿಗೆ ಕಲ್ಲಪ್ಪನ ಹೊಲ ಇರುತ್ತೆ, ಇನ್ನೊಂದು ಬದಿಗೆ ಮಲ್ಲಪ್ಪನ ಹೊಲ ಇರುತ್ತೆ. ಮಲ್ಲಪ್ಪನ ಹೊಲದಲ್ಲಿ ಒಂದು ದೊಡ್ಡ ಮಾವಿನ ಮರ ಇರುತ್ತೆ. ಆ ಮಾವಿನ ಹಣ್ಣು ಅಥವಾ ಆ ಮಾವಿನ ಮರದಲ್ಲಿ ಹಣ್ಣು ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅಷ್ಟೊಂದು ರುಚಿಯಾದ ಹಣ್ಣುಗಳು ಆ ಊರಲ್ಲಿ ಯಾರ ಗಿಡದಲ್ಲಿಯೂ ಕೂಡ ಇರಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ ಮಾವಿನ ಹಣ್ಣು. ಅಷ್ಟೊಂದು ರುಚಿಯಾಗಿರೋದ್ರಿಂದ ಆ ಊರಿನ ಬಹುತಾಂಶ ಜನರೆಲ್ಲರೂ ಅದೇ ಹಣ್ಣಿನ ಅಥವಾ ಅದೇ ಮಾವಿನ ಮರದ ಹಣ್ಣನ್ನ ಒಯ್ದು ರಸ ಮಾಡಿ ಅದನ್ನೇ ಊಟ ಮಾಡ್ತಿರ್ತಾರೆ ಮಾವಿನ ಹಣ್ಣಿನ ಸೀಸನ್ನಲ್ಲಿ. ಆದರೆ ಮಲ್ಲಪ್ಪ ಮಾತ್ರ ಆ ಮಾವಿನ ಹಣ್ಣನ್ನ ಮಾರ್ತಿರ್ತಾನೆ ಪುಕ್ಷಟ್ಟೆಯಾಗಿ. ಯಾರಿಗೂ ಕೂಡ ಒಂದು ಹಣ್ಣನ್ನು ಕೂಡ ಸವಿ ನೋಡಲು ಕೂಡ ಕೊಟ್ಟಿರೋದಿಲ್ಲ. ಚಿಕ್ಕ ಮಕ್ಕಳು ಬಂದರೂ ಸಹಿತ ಆತ ಒಂದು ಹಣ್ಣನ್ನ ಕೊಡ್ತಿರ್ಲಿಲ್ಲ. ಮಾವಿನ ಹಣ್ಣಿನ ಸೀಸನ್ ಬಂತು ಅಂದ್ರೆ ರಾತ್ರಿ ಹಗಲು ಆತ ಆ ಮರದ ಕೆಳಗಡೆನೇ ಇರ್ತಿದ್ದ. ದುಡ್ಡಿಲ್ಲದ ಕಾರಣದಿಂದ ಮತ್ತು ಚಿಕ್ಕ ಮಕ್ಕಳು ಮರಳಿ ಹೋದದ್ದು ಕಲ್ಲಪ್ಪ ಗಮನಿಸ್ತಾನೆ. ಕಲ್ಲಪ್ಪ ಗಮನಿಸಿ ಏನ್ ಮಾಡ್ತಾನೆ ಅಂದ್ರೆ, ಅದೇ ಮರದ ಒಂದು ಮಾವಿನ ಹಣ್ಣಿನ ಬೀಜವನ್ನ ತೆಗೆದುಕೊಂಡು ಅದರಿಂದ ಸಸಿ ತಯಾರಿಸಿ ಅದನ್ನ ತನ್ನ ಹೊಲದಲ್ಲಿ ನೆಟ್ಟು ಬೆಳೆಸ್ತಾನೆ. ಅದು ಕೂಡ ಬೆಳೆದು ದೊಡ್ಡ ಮರ ಆಗುತ್ತೆ. ಬೆಳೆದು ದೊಡ್ಡದಾದಾಗ ಕಲ್ಲಪ್ಪ ಮಲ್ಲಪ್ಪನಿಗೆ ಹೇಳ್ತಾನೆ, ನಾನು ಈ ಮರದ ಒಂದು ಹಣ್ಣನ್ನು ಕೂಡ ಮಾರೋದಿಲ್ಲ, ಯಾರು ಬಯಸಿ ಬರ್ತಾರೋ ಅವರಿಗೆಲ್ಲ ನಾನು ಪುಕ್ಕಟ್ಟೆಯಾಗಿ ಕೊಡುವನಿದ್ದೇನೆ, ಅದೇ ಉದ್ದೇಶದಿಂದ ನಾನು ಈ ಮರವನ್ನ ಬೆಳೆಸಿದ್ದೇನೆ ಅಂತ ಕಲ್ಲಪ್ಪ ಮಲ್ಲಪ್ಪನಿಗೆ ಹೇಳ್ತಾನೆ. ಹೇಳೋದೇನು ಬಂಧುಗಳೇ, ಮಲ್ಲಪ್ಪನ ನಿದ್ದೆ ಹಾಳಾಗುತ್ತೆ. ಯಾಕೆ? ಇವನೇನಾದ್ರೂ ಪುಕ್ಷಟ್ಟೆ ಕೊಡೋಕ್ ಶುರು ಮಾಡಿದ್ರೆ ಈತನ ಹಣ್ಣು ತಗೊಳ್ಳೋರು ಯಾರು? ಅದಕ್ಕೆ ಮಲ್ಲಪ್ಪ ಯೋಚನೆ ಮಾಡೋಕ್ ಶುರು ಮಾಡ್ತಾನೆ. ಹೇಗಾದ್ರೂ ಮಾಡಿ ಜನರು ಇವನ ಗಿಡದ ಕಡೆಗೆ ಅಥವಾ ಇವನ ಮಾವಿನ ಮರದ ಕಡೆಗೆ ಹೋಗ್ಲೇಬಾರ್ದು, ಆ ರೀತಿ ಏನಾದ್ರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಯೋಚನೆ ಮಾಡ್ತಿರ್ಬೇಕಾದ್ರೆ ಅವನಿಗೊಂದು ಉಪಾಯ ಹೊಳೆಯುತ್ತೆ. ಉಪಾಯ ಏನಿರುತ್ತೆ ಕೇಳಿ ಬಂಧುಗಳೇ. ಕಲ್ಲಪ್ಪನ ಮಾವಿನ ಮರದ ಕೆಳಗೆ ಒಂದು ಹುತ್ತ ಇರುತ್ತೆ, ಹುತ್ತ. ಅದರ ಲಾಭ ತೆಗೆದುಕೊಳ್ತಾನೆ ಯಾರು? ಮಲ್ಲಪ್ಪ. ಹುತ್ತದ ಲಾಭ ತೆಗೆದುಕೊಂಡು ಒಂದು ಸುದ್ದಿಯನ್ನ ಹರಡಿಸ್ತಾನೆ. ಏನು ಹರಡಿಸ್ತಾನೆ ಅಂದ್ರೆ, ಕಲ್ಲಪ್ಪನ ಮಾವಿನ ಮರದ ಕೆಳಗೆ ಏನು ಹುತ್ತ ಇದೆಯಲ್ಲ, ಆ ಹುತ್ತದಲ್ಲಿ ಒಂದು ದೊಡ್ಡ ನಾಗರ ಹಾವಿದೆ. ಆ ನಾಗರ ಹಾವು ಮಾವಿನ ಮರದಲ್ಲಿ ಏರಿ ಮರಳಿ ಮತ್ತೆ ಆ ಹುತ್ತಲ್ಲಿ ಹೋಗಿರೋದನ್ನ ನಾನು ನೋಡಿದ್ದೇನೆ ಅನ್ನುವಂತಹ ಸುದ್ದಿಯನ್ನ ಹರಡಿಸ್ತಾನೆ. ಅದು ಹೇಗೆ ಎಲ್ಲರೂ ನಂಬಬೇಕು ಆ ರೀತಿ ನಟಿಸಿ ಹರಡಿಸ್ತಾನೆ. ಅದು ಯಾವಾಗ ಹರಡಿಸ್ತಾನೆ ಅಂದ್ರೆ, ಕಲ್ಲಪ್ಪನ ಮಾವಿನ ಮರದಲ್ಲಿ ಮೊದಲ ಸಲ ಮಾವುಗಳಾದಾಗ. ನೀವೇ ಹೇಳಿ, ನಾಗರ ಹಾವೊಂದು ಕೆಳಗೆ ಮನೆ ಮಾಡಿದೆ ಅಂದ್ರೆ ಯಾರು ಆ ಗಿಡದ ಕೆಳಗೆ ಹೋಗ್ತಾರೆ ಅಥವಾ ಆ ಗಿಡದ ಕಡೆಗೆ ಹೋಗ್ತಾರೆ?
ಆ ಗಿಡದ ಮಾಲೀಕ ಕಲ್ಲಪ್ಪ ಕೂಡ ಆ ಗಿಡದ ಕಡೆಗೆ ಹೋಗೋದನ್ನ ಬಿಟ್ಟ. ಯಾಕೆ? ನಾಗರ ಹಾವಿನ ಮನೆ ಇದೆ. ಇಷ್ಟೇ ಅಲ್ಲ ಬಂಧುಗಳೇ, ಆ ಹಾವು ಹೋಗ್ಬೇಕು ಅಂದ್ರೆ ಏನು ಉಪಾಯ ಮಾಡಬೇಕು ಅಂತ ಕೇಳಿದ್ದಕ್ಕೆ ಮಲ್ಲಪ್ಪನೇ ಉಪಾಯ ಹೇಳ್ತಾನೆ. ಏನಿರುತ್ತೆ ಕೇಳಿ. ಹುತ್ತದೊಳಗೆ ಹಾವು ಸಾಯುವಂತಹ ರಸಾಯನಗಳನ್ನ ಹಾಕಬೇಕು ಅಂತ ಹೇಳ್ತಾನೆ. ಸರಿ ಅನ್ಕೊಂಡು ಕಲ್ಲಪ್ಪ ಮಲ್ಲಪ್ಪನ ಮಾತು ಕೇಳಿ ಹಾವು ಸಾಯುವಂತಹ ರಸಾಯನಗಳನ್ನ ಹಾಕ್ತಾನೆ. ಅದರ ಲಾಭ ಪಡೆದು ಮಲ್ಲಪ್ಪನು ಕೂಡ ಆ ಗಿಡವೇ ಒಣಗಿ ಹೋಗುವಂತಹ ಒಂದು ರಸಾಯನವನ್ನ ಆ ಹುತ್ತಕ್ಕೆ ಹಾಕಿಬಿಡ್ತಾನೆ. ಕೆಲವೇ ದಿನಗಳಲ್ಲಿ ಮಾವಿನ ಮರ ಒಣಗಿ ಹೋಗುತ್ತೆ. ಕಲ್ಲಪ್ಪ ಬಯಸಿ ಬಂದವರಿಗೆ ಪುಕ್ಕಟ್ಟೆಯಾಗಿ ಕೊಡುವಂತಹ ಕನಸನ್ನ ಏನು ಕಟ್ಕೊಂಡಿದ್ನಲ್ಲ, ಆ ಕನಸು ನುಚ್ಚು ನೂರಾಗಿ ಹೋಗುತ್ತೆ. ದುಃಖ ಆಗುತ್ತೆ. ಯಾರಿಗೆ ಹೇಳೋದು ಬಂಧುಗಳೇ? ಬಂಧುಗಳೇ, ಹೇಳೋ ತಾತ್ಪರ್ಯ ಏನು ಅಂದ್ರೆ, ನೀವು ಕೂಡ ಕಲ್ಲಪ್ಪನ ಹಾಗೆ ಒಳ್ಳೆಯ ಕನಸುಗಳನ್ನ ಕಂಡಿರ್ತೀರಾ, ಆದ್ರೆ ಒಂದು ತಪ್ಪು ಮಾಡಿರ್ತೀರಾ. ಅದೇನು ಅಂದ್ರೆ, ಕಲ್ಲಪ್ಪ ಮಲ್ಲಪ್ಪನಿಗೆ ಹೇಳಿದಂತೆ ನೀವು ಕೂಡ ನಿಮ್ಮ ವಿಶ್ವಾಸಿಗಳಿಗೆ ಹೇಳಿರ್ತೀರ. ಅವರು ಕೂಡ ಮಲ್ಲಪ್ಪನ ಹಾಗೆ ಏನೋ ಕುತಂತ್ರ ಮಾಡಿ ನಿಮ್ಮ ಕನಸನ್ನ ಹಾಳು ಮಾಡೋಕ್ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಯಶಸ್ವಿ ಕೂಡ ಆಗ್ತಾರೆ. ತಾತ್ಪರ್ಯ ಏನು ಅಂದ್ರೆ, ಇಂತಹ ಒಳ್ಳೆಯ ಕನಸು ಕೆಡಿಸುವಂತಹ ವಿಷ ಕಡ್ಡಿಗಳಿಂದ ದೂರವಿರಬೇಕು ಅಥವಾ ಜಾಗೃತರಾಗಿರಬೇಕೆಂಬುದೇ ನನ್ನ ಮಾತು. ಧನ್ಯವಾದಗಳು.